ನಮ್ಮ ದೇಶದಲ್ಲಿ ಎಷ್ಟು ದೇವಸ್ಥಾನಗಳಿವೆಯೋ ಅವುಗಳ ಹಿಂದೊಂದು ಕತೆ ಇದ್ದೇ ಇರುತ್ತದೆ. ಪುರಾತನ ಕಾಲದಲ್ಲಿ ನಡೆದಂತಹ ಆ ಕಥೆಯಿಂದಾಗಿ ದೇವರು ಅಲ್ಲಿ ಬಂದು ನೆಲೆಯಾದರೆಂದು ಹೇಳಲಾಗುತ್ತದೆ. ಕೆಲವೊಂದು ಬಾರಿ ಇಂತಹ ಕಥೆಗಳಲ್ಲಿ ಪ್ರಾಣಿಗಳು ಸೇರಿಕೊಳ್ಳುವುದು ಇದೆ. ನಾವಿಂದು ಅಂತಹ ಒಂದು ರೋಚಕ ಕಥೆಯೊಂದಿಗೆ ಬಂದಿದ್ದೇವೆ. ಈ ಕತೆ ದೇವಸ್ಥಾನವೊಂದರ ಪೌರಾಣಿಕ ಹಿನ್ನೆಲೆಯ ಕತೆ. ಆ ದೇವಸ್ಥಾನದ ಹೆಸರು ಐರಾವತೇಶ್ವರ ದೇವಸ್ಥಾನ. ಇದು ಇರುವುದು ತಮಿಳುನಾಡಿನಲ್ಲಿ. ಈ ದೇವಸ್ಥಾನಕ್ಕೆ ಆ ಹೆಸರು ಬರಲು ಕಾರಣರಾರು, ಅಲ್ಲಿ ಪೂಜಿಸಲ್ಪಡುತ್ತಿರುವವರಾರು ಎಂಬುದನ್ನು ತಿಳಿಯಬೇಕಾದರೆ ಆ ಕಥೆಯನ್ನು ಮೊದಲು ತಿಳಿಯೋಣ. ಸ್ನೇಹಿತರೆ, ಈ ದೇವಸ್ಥಾನವಿರುವುದು ಕುಂಭಕೋಣಂ ನಗರದ ದಾರಾಸುರಂ ಎಂಬಲ್ಲಿ. ಇದೊಂದು ಭವ್ಯವಾದ ದೇಗುಲ. ಇದನ್ನು ನಿರ್ಮಿಸಿದವನು ತಂಜಾವೂರಿನ ಚೋಳರಾಜನಾಗಿದ್ದ ಎರಡನೇ ರಾಜರಾಜ ಚೋಳ. 12ನೇ ಶತಮಾನದಲ್ಲಿ ಆತ ಈ ದೇವಸ್ಥಾನವನ್ನು ನಿರ್ಮಿಸಿದ್ದ. ಈ ದೇವಸ್ಥಾನದ ಭವ್ಯತೆಯನ್ನು ನೋಡಿ ಯುನೆಸ್ಕೋದವರು ಇದನ್ನು ವರ್ಲ್ಡ್ ಹೆರಿಟೇಜ್ ಸೈಟ್ ಎಂದು ಘೋಷಿಸಿದ್ದಾರೆ. ಐರಾವತೇಶ್ವರ ದೇವಸ್ಥಾನದಲ್ಲಿ ಶಿವನನ್ನು ಪೂಜಿಸಲಾಗುತ್ತದೆ. ಆದರೆ ಹೆಸರೇಕೆ ಐರಾವತ ಎಂದಾಯಿತು ಎನ್ನುವುದಕ್ಕೆ ಇಲ್ಲಿನ ಪೌರಾಣಿಕ ಐತಿಹ್ಯವಿದೆ. ಒಮ್ಮೆ ದುರ್ವಾಸ ಮುನಿಯು ಗಂಗಾ ನದಿಯ ದಡದಲ್ಲಿ ಶಿವನನ್ನು ಕುರಿತು ತಪಸ್ಸು ಮಾಡುತ್ತಿದ್ದರು. ಒಂದು ದಿನ ಶಿವ ಅವರ ತಪಸ್ಸಿಗೆ ಮೆಚ್ಚಿ ಪ್ರತ್ಯಕ್ಷನಾಗುತ್ತಾನೆ, ಅವರ ಮನೋಕಾಮನೆಯನ್ನು ಪೂರ್ಣಗೊಳಿಸುತ್ತಾನೆ. ನಂತರ ಶಿವನು ಒಂದು ಪಾರಿಜಾತ ಹೂವಿನ ಮಾಲೆಯನ್ನು ಅವರಿಗೆ ಉಡುಗೊರೆಯಾಗಿ ನೀಡಿ ಅಂತರ್ಧಾನನಾಗುತ್ತಾನೆ. ದುರ್ವಾಸ ಮುನಿಯವರು ಈ ಪಾರಿಜಾತ ಮಾಲೆಯನ್ನು ಇಂದ್ರನ ಶೌರ್ಯದಿಂದ ಪ್ರಸನ್ನರಾಗಿ ಆತನಿಗೆ ನೀಡುತ್ತಾರೆ. ಇಂದ್ರ ತನ್ನ ವಾಹನ ದೇವಲೋಕದ ಆನೆಯಾದ ಐರಾವತನಿಗೆ ಈ ಮಾಲೆಯನ್ನು ಹಾಕುತ್ತಾನೆ. ಐರಾವತನಿಗೆ ಆ ಪಾರಿಜಾತ ಹೂವಿನ ಪರಿಮಳ ತುಂಬ ಇಷ್ಟವಾಗುತ್ತದೆ. ಆದರೆ ಈ ಸುವಾಸನೆ ಕೇವಲ ಐರಾವತನಿಗೆ ಇಷ್ಟವಾಗಿರಲಿಲ್ಲ. ದುಂಬಿಗಳು, ಜೇನುಗಳೆಲ್ಲ ಆ ಸುವಾಸನೆಗೆ ಆಕರ್ಷಿತರಾಗಿ ಐರಾವತನನ್ನು ಮುತ್ತಿಕೊಳ್ಳಲಾರಂಭಿಸುತ್ತವೆ. ಆ ದುಂಬಿಗಳು, ಜೇನುಗಳ ಕಾಟ ಮಿತಿ ಮೀರುತ್ತದೆ. ಕೊನೆಗೆ ರೋಸಿ ಹೋದ ಐರಾವತ ಆ ಮಾಲೆಯನ್ನು ಎತ್ತಿ ದೂರಕ್ಕೆ ಬಿಸಾಕುತ್ತಾನೆ. ಈ ವಿಷಯ ದುರ್ವಾಸ ಮುನಿಗೆ ಗೊತ್ತಾಗುತ್ತದೆ. ಮೊದಲೇ ಕೋಪಕ್ಕೆ ಮತ್ತೊಂದು ಹೆಸರೇ ದುರ್ವಾಸ ಮುನಿ. ಆ ಪವಿತ್ರ ಮಾಲೆಯನ್ನು ಅಪಮಾನಗೊಳಿಸಿದ್ದು ನನಗೆ ಮಾಡಿದ ಅವಮಾನ ಎಂದು ಬಗೆದ ದುರ್ವಾಸರು ಐರಾವತನಿಗೆ ಕುರೂಪಿಯಾಗು ಎಂದು ಶಾಪ ನೀಡುತ್ತಾರೆ. ಸುಂದರವಾಗಿ ಶ್ವೇತವರ್ಣದಲ್ಲಿ ಮಿಂಚುತ್ತಿದ್ದ ಐರಾವತ ಈಗ ಸಾಧಾರಣ ಆನೆಯಾಗುತ್ತಾನೆ. ಆತ ಶಾಪಗ್ರಸ್ತನಾಗಿ ಭೂಮಿಗೆ ಬಂದು ಸಾಧಾರಣ ಆನೆಗಳಂತೆ ಅಡ್ಡಾಡಲು ಶುರು ಮಾಡುತ್ತಾನೆ. ಇಂದ್ರ ಮತ್ತು ಐರಾವತರಿಬ್ಬರು ದುರ್ವಾಸರಿಗೆ ಕೈಮುಗಿದು ಶಾಪ ವಿಮೋಚನೆಯ ದಾರಿ ಕೇಳಿದ್ದರು. ದುರ್ವಾಸರು ಶಿವನನ್ನು ಭಕ್ತಿಯಿಂದ ಪೂಜಿಸು, ಆತನೇ ನಿನಗೆ ದಾರಿ ತೋರಿಸುತ್ತಾನೆ ಎಂದು ಐರಾವತನಿಗೆ ಹೇಳಿ ಅಲ್ಲಿಂದ ಹೋಗಿದ್ದರು.
ದುಃಖಿತನಾಗಿ ಭೂಮಿಯಲ್ಲಿ ತಿರುಗಾಡುತ್ತಿದ್ದ ಐರಾವತ ಕದಂಬವನದಲ್ಲಿ ಸುತ್ತಾಡುತ್ತಿದ್ದ. ಒಂದು ದಿನ ಆತ ತೇಜಸ್ವಿ ಶಿವಲಿಂಗವೊಂದನ್ನು ನೋಡುತ್ತಾನೆ. ತನ್ನ ಶಾಪ ವಿಮೋಚನೆಯ ಸಮಯ ಬಂತೆಂದು ಅರಿತ ಐರಾವತ ಶಿವನನ್ನು ಭಕ್ತಿಯಿಂದ ಪೂಜಿಸಲು ಪ್ರಾರಂಭಿಸುತ್ತಾನೆ. ಆತನ ಭಕ್ತಿಗೆ ಮೆಚ್ಚಿ ಶಿವ ಪ್ರತ್ಯಕ್ಷನಾಗುತ್ತಾನೆ. ಪಕ್ಕದಲ್ಲೇ ಇರುವ ಸರೋವರವೊಂದರಲ್ಲಿ ಮಿಂದು ಪುನೀತನಾಗುವಂತೆ ಶಿವ ಐರಾವತನಿಗೆ ಉಪದೇಶ ಮಾಡುತ್ತಾನೆ. ಐರಾವತ ಹೋಗಿ ಆ ಸರೋವರದಲ್ಲಿ ಮುಳುಗುತ್ತಲೇ ತನ್ನ ಅಸಲಿ ರೂಪವನ್ನು ಪಡೆಯುತ್ತಾನೆ. ಈಗ ಐರಾವತ ಮೊದಲಿನಂತೆ ಸುಂದರ ಬಿಳಿ ಐರಾವತನಾಗಿ ಕಾಣಿಸಿಕೊಳ್ಳುತ್ತಾನೆ. ಆತನಿಗೆ ದುರ್ವಾಸರ ಶಾಪದಿಂದ ಮುಕ್ತಿ ದೊರೆತಿತ್ತು. ಸುಂದರ ಐರಾವತ ಈಗ ಶಿವಲಿಂಗಕ್ಕೆ ಅಭಿಷೇಕ ಮಾಡುತ್ತಾನೆ. ನಂತರ ಆತ ಸ್ವರ್ಗದತ್ತ ಪ್ರಸ್ಥಾನಗೈಯುತ್ತಾನೆ. ಸ್ನೇಹಿತರೆ, ಐರಾವತೇಶ್ವರ ದೇವಸ್ಥಾನ ಹುಟ್ಟಿದುದರ ಕತೆ ಇದೆ ಎಂದು ನಂಬಲಾಗುತ್ತದೆ. ಅಂದು ಐರಾವತ ಈಶ್ವರನನ್ನು ಪೂಜಿಸಿದ ಸ್ಥಳವೇ ಇಂದು ಐರಾವತೇಶ್ವರ ದೇವಸ್ಥಾನವಾಗಿ ನಿಂತಿದೆ. ಇದಕ್ಕೆ ಪುರಾಣದ ಕತೆಗಳು ಬೆಸೆದುಕೊಂಡಿರುವುದರಿಂದ ಈ ದೇವಸ್ಥಾನ ತುಂಬ ಹಳೆಯದೇ ಇರಬೇಕು ಎಂದು ನಂಬಲಾಗುತ್ತದೆ. ಆ ಹಳೆಯ ದೇವಸ್ಥಾನವನ್ನು ಕೆಡವಿ 12ನೇ ಶತಮಾನದಲ್ಲಿ ಚೋಳರ ರಾಜ ಇದನ್ನು ಭವ್ಯವಾಗಿ ನಿರ್ಮಿಸಿದ ಎಂದು ಅಂದಾಜಿಸಲಾಗಿದೆ. ಈ ಐರಾವತ ಮಿಂದೆದ್ದ ಆ ಸರೋವರವನ್ನು ಯಮತೀರ್ಥ ಎಂದು ಈಗಲೂ ಕರೆಯಲಾಗುತ್ತದೆ. ಒಮ್ಮೆ ಋಷಿಯೊಬ್ಬರ ಶಾಪದಿಂದಾಗಿ ಯಮರಾಜನ ಮೈಯಿಡೀ ಉರಿಯಲಾರಂಭಿಸಿತ್ತು. ಏನು ಮಾಡಿದರೂ ಉರಿ ಕಡಿಮೆ ಆಗಲಿಲ್ಲ. ಯಮರಾಜ ಈ ಸರೋವರದಲ್ಲಿ ಬಂದು ಸ್ನಾನ ಮಾಡಿದಾಗ ಆತನ ಉರಿಯೆಲ್ಲವೂ ಕಡಿಮೆಯಾಯಿತು. ಇದರಿಂದಾಗಿ ಈ ಸರೋವರಕ್ಕೆ ಯಮತೀರ್ಥ ಎಂದು ಹೆಸರು ಬಂತೆಂದು ಹೇಳಲಾಗುತ್ತದೆ. ಸ್ನೇಹಿತರೆ, ಈ ಎಲ್ಲ ಕಥೆಗಳನ್ನು ಶಿಲ್ಪಗಳ ರೂಪದಲ್ಲಿ ಆ ಭವ್ಯ ದೇವಸ್ಥಾನದಲ್ಲಿ ಕೆತ್ತಲಾಗಿದೆ. ಎಲ್ಲ ಶಿವ ದೇವಾಲಯಗಳಲ್ಲಿ ಇರುವಂತೆ ಇಲ್ಲಿಯೂ ನಂದಿಯ ವಿಗ್ರಹವಿದೆ. ನಂದಿ ಮಂಟಪ ಎಂದು ಕರೆಯಲಾಗುವ ಇದರ ಪಕ್ಕದಲ್ಲಿಯೇ ಬಲಿಪೀಠವಿದೆ. ಇದರಲ್ಲಿ 7 ಮೆಟ್ಟಿಲುಗಳಿವೆ. ಇಲ್ಲಿ 7 ಸ್ವರಗಳು ಕೇಳಿಸುತ್ತವೆ ಎಂದು ಹೇಳಲಾಗುತ್ತದೆ. ಹೀಗೆ ಈ ಸ್ಥಳ ಪುರಾಣ ಕಾಲದಿಂದಲೂ ಒಂದು ಪುಣ್ಯ ಸ್ಥಳವಾಗಿದೆ. ಇಲ್ಲಿ ಪೂಜಿಸಲ್ಪಡುತ್ತಿರುವುದು ಶಿವನಾದರೂ ಹೆಸರು ಮಾತ್ರ ಐರಾವತೇಶ್ವರ ಎಂದು ಕರೆಯಲಾಗುತ್ತದೆ. ಹೀಗೆ ಒಂದು ಜಾಗದಲ್ಲಿ ಪ್ರಾಣಿಯೊಂದು ಶಾಪ ವಿಮೋಚನೆಯಾಗಿ ಅಲ್ಲಿ ತನ್ನದೇ ಹೆಸರಿನಲ್ಲಿ ಶಿವನು ಪೂಜಿಸಲ್ಪಡುವ ವಿಶಿಷ್ಟ ತಾಣವಾಗಿದೆ ಈ ಐರಾವತೇಶ್ವರ ದೇವಸ್ಥಾನ.